ಬಟ್ ಅನ್ಸುತ್ತಾ ನಾನು ಹಿರಿಯ ನಾಗರಿಕನಾಗಿದ್ದೀನಿ, ಇಷ್ಟು ವರ್ಷ ಕೆಲಸ ಮಾಡಿದ್ದೀನಿ, ಈಗಲೂ ನಾನು ಮನೆ ನೋಡ್ಕೋಬೇಕು ಅಂತ ಬೇಜಾರಿದೆಯಾ?
ಬೇಜಾರೇನಿಲ್ಲ, ಬೇಜಾರೇನಿಲ್ಲ, ಖಂಡಿತ ಬೇಜಾರಿಲ್ಲ.
ಏನಿಲ್ಲ.
ಯಾವ ಕೆಲಸ ಬಂದರೂ ನೀವೇ ನೋಡಿದ್ರಿ ಆಗಲೇ ನನಗೆ ಒಂದು ಆಗಲೇ ಫೋನ್ ಕರೆ ಬಂತು, ಯಾವುದೋ ಕಾರ್ಯಕ್ರಮದ್ದು.
ಅದನ್ನೇ ಹೇಳ್ತಿದ್ದೆ. ಬಟ್ ಈಗಲೂ ಎಲ್ಲ ಒಪ್ಕೋತೀರಾ?
ಹಾಂ, ಆ ಟೈಮಲ್ಲಿ ಯಾವುದೂ ಇಲ್ಲ, ಏನೂ ಸಿನಿಮಾ ಶೂಟಿಂಗ್ ಇಲ್ಲ ಅಥವಾ ಬೇರೆ ಕಾರ್ಯಕ್ರಮಕ್ಕೆ ಡೇಟ್ ಕೊಟ್ಟಿಲ್ಲ ಅಂದರೆ ಒಪ್ಕೊತೀನಿ.
ಸುಸ್ತಾಯಿತು, ಸಾಕಾಯ್ತಪ್ಪ, ರಿಟೈರ್ಡ್ ಲೈಫು ಆ ಥರದ್ದು ಏನು ಅನ್ಸಲ್ಲ?
ಇಲ್ಲ ಇಲ್ಲ ಇಲ್ಲ, ನಾನು ಸುಮ್ಮನೆ ಕೂತು ಅದು ನನ್ನ ತಂದೆಯವರಿಂದ ಬಂದಿರೋದು. ನನ್ನ ತಂದೆಯವರು ಒಂದು ಟ್ಯಾಬ್ಲೆಟ್ ಕೂಡ ತಗೊಂಡಿಲ್ಲ. ಒಂದು ಟ್ಯಾಬ್ಲೆಟು, ಒಂದು ಜ್ವರ ತಲೆನೋವು ಅಂತ ಮಲಗಿದವರಲ್ಲ. ವಯಸ್ಸಾಗಿ ರಿಟೈರ್ಡ್ ಆದ್ರೂ ಅವ್ರು ಸುಮ್ಮನೆ ಕೂತ್ಕೋತಿರ್ಲಿಲ್ಲ, ಟೆನ್ನಿಸ್ ಕೋರ್ಟ್ ಹತ್ರ ಹೋಗ್ತಿದ್ರು. ನಾವು ಕೋಚ್ ಮಾಡ್ತಾಯಿದ್ವಿ,
ನೀವು ಟೆನ್ನಿಸ್ ಆಡ್ತೀರಾ? ಅದೇ ಕೋಚು, ಅಂದರೆ ಟೆನ್ನಿಸ್ ಆಡೇ ಆಡ್ತೀರಾ ಅಫ್ಕೋರ್ಸ್.
ಕೋಚ್ ಆಗಿದ್ದೆ. ಈಗ ಆಡೋದಕ್ಕೆ ನಾನೇ ಸ್ವಂತ ಕ್ಲಬ್ ಮಾಡಬೇಕು ಅಂತೇಳಿ ಒಂದು 5 ಎಕರೆ ಕೇಳಿದ್ರು ಒಂದು 2 1 ಕೊಡ್ತಾರೆ ಅಂದ್ಕೊಂಡು ಒಂದು 2 ಪಕ್ಷದವ್ರ ಹತ್ರ, 2 3 ಪಕ್ಷದವ್ರ ಹತ್ರನೂ ಓಡಾಡಿದ್ದೀನಿ, ಯಾರೂ ಏನು ಕೊಟ್ಟಿಲ್ಲ.
ಹಾಂ ಹಾಂ,
ಮನೆಗೆ ಜಾಗ ಕೊಟ್ಟರು ಸಾಕು ಅನಿಸ್ಬಿಟ್ಟಿದೆ ಈಗ.
ಅಲ್ವಾ? 30-40 ಕೊಟ್ಟರೆ ಸಾಕು ಟೆನ್ನಿಸ್ ಕೋರ್ಟ್ ಅನ್ನು.
ನನಗೋಸ್ಕರ, ನನಗೆ ಬೇಡ, ಮನೆಗೆ, ಫ್ಯಾಮಿಲಿಗೆ.
ಹಾಂ ಹಾಂ,
ಬೆಂಗಳೂರಿನಲ್ಲೇ ಹುಟ್ಟಿರೋದು ಬೆಂಗಳೂರಲ್ಲೇ ನಾನು. ಒಂದು ಸ್ವಂತ ಮನೆ ಇಲ್ಲ ಅಂತಂದರೆ ಬೇಜಾರಾಗಲ್ವಾ? ಎಲ್ಲ ಅಭಿಮಾನಿಗಳು ಏನೋ ಇಲ್ಲೇ ಹುಟ್ಟಿದವರು, ಇಷ್ಟೊಂದು ಸಿನಿಮಾ ಮಾಡಿದವರು ಮನೆ ಇಲ್ವಾ ಸ್ವಂತ ಅಂತಾರೆ.
ಕರೆಕ್ಟ್.
ಏನು ಮಾಡ್ತೀರಿ? ಆಮೇಲೆ ಇಂದಿರಾ ಗಾಂಧಿ ಟೈಮಲ್ಲಿ ಉಳುವವನಿಗೆ ಭೂಮಿ ಒಡೆಯ ಅಂಥೇಳಿ ಅರ್ಧ ಜಾಗ ಹೊಟ್ಟೋಯ್ತು. ಇನ್ನು ಅರ್ಧದಲ್ಲಿ ಅಣ್ಣ ತಮ್ಮಂದ್ರು ಹಂಚ್ಕೊಂಡಿದ್ರು.
ಅಯ್ಯೋ,
ನಮ್ಮ ದೊಡ್ಡಪ್ಪ ಅವ್ರಿಗೆ ಕೇಳಿದ್ರಂತೆ, ನೋಡಪ್ಪ ಅದೇನು ನೀನು ಇದು ಮಾಡ್ತೀಯ, ಮಾರ್ತೀಯಾ ಏನು ನೋಡು, ಅವ್ರು ಯಾರೋ ಕೇಳ್ತಾ ಇದ್ದಾರೆ ಅಂತಂದ್ರಂತೆ. ಆಯ್ತಣ್ಣ ನೋಡು, ನೀನೇ ಇಟ್ಕೊಳ್ಳಂಗೆ ಇಟ್ಕೋ, ನನಗೇನು ಬೇಡ, ಅಲ್ಲ ಮಾರ್ಬಿಡ್ತೀನಿ ಅಂದ್ರಂತೆ.
ಅದು ಹಾಂ,
ಮಾರ್ಬಿಟ್ಟು ಆಯಿತು ಮಾರು, ಅದೆಷ್ಟೋ ದುಡ್ಡು ಕೊಡೋಕೆ ಹೋದ್ರಂತೆ. ಇಷ್ಟೇನಾ ಅಂದ್ರಂತೆ. ಅವ್ರು ಕಡಿಮೆ ಕೊಡೋಕೆ ಬಂದಿರ್ತಾರೆ, ಇಷ್ಟೇನಾ ಅಂದ್ರಂತೆ. ಅದು ನೀನೇ ಇಟ್ಕೋ. ಲಾಲ್ ಬಾಗ್ ಹತ್ರ ಜಾಗ ಇತ್ತು, ಅದು ನೀವೇ ಇಟ್ಕೊಳ್ಳಿ.
ಅಯ್ಯೋ ವಿಶ್ವ,
ನಮ್ಮಪ್ಪ ಹಿಂಗೆ ಕಸ್ತೂರಿ ನಿವಾಸ ಅಣ್ಣವರಿದ್ದಂಗೆ ಹಿಂಗೆ ಕೊಡೋದೆ ಹೊರ್ತು ಹಿಂಗೆ ಕೈ ಚಾಚಲಿಲ್ಲ ಅವರು.
ನೀವು ಮಾಡಿಲ್ಲ,
ನಾನು ಮಾಡಿಲ್ಲ. ಆದರೆ ಸ್ವಾಭಿಮಾನ ಬಿಟ್ಟು ಕೆಲವು ನಾಯಕ ನಟರು, ದೊಡ್ಡ ನಾಯಕ ನಟರ ಹತ್ರ ಕೇಳಿದೆ ನಾನು.
ಕೆಲವ್ರು ಹೆಲ್ಪ್ ಮಾಡಿದ್ರು, ಕೆಲವರು ತಲೆ ಕೆಡಿಸ್ಕೊಂಡು.
ಕೆಲವರು ಹೆಲ್ಪ್ ಮಾಡಿದ್ದಾರೆ, ಇನ್ನು ಕೆಲವ್ರ ಕೈಗೆ ಸಿಗಲ್ಲ.
ನಿಮ್ಮನ್ನ ಕನ್ನಡ ಸಿನಿಮಾ ರಂಗದ ಇತಿಹಾಸ ಮುಂದಿನ ದಿನಗಳಲ್ಲಿ ಹೆಂಗೆ ನೆನಪಿಸ್ಕೋಬೇಕು ಅಂತ ಆಸೆ ಪಡ್ತೀರಾ?
ಕನ್ನಡ ಚಿತ್ರರಂಗ ಆಗ ಹೆಂಗಿತ್ತು ಆ ಥರ ಆಗಬೇಕು ಅಂತ ನಾನು ಆಸೆ ಪಡ್ತೀನಿ.
ಅಲ್ಲ, ನಿಮ್ಮನ್ನ ಹೆಂಗೆ ನೆನಪಿಸ್ಕೋಬೇಕು ಜನ? ಯಾವಾಗಲೂ ಟೆನ್ನಿಸ್ ಕೃಷ್ಣ ಅವರು ಅಂದರೆ ಹೆಂಗೆ ನೆನಪಿಸ್ಕೋಬೇಕು ಜನ?
ನನ್ನನ್ನು ಈಗ ಇವತ್ತಿಗೂ ಕೂಡ ಅಭಿಮಾನಿಗಳು ಎಷ್ಟೋ ಜನಕ್ಕೆ ನರಸಿಂಹರಾಜು ಅವರು ಈಗಿನವ್ರಿಗೆ ಗೊತ್ತಿಲ್ಲ ಅಷ್ಟೇ, ನಮಗೆಲ್ಲ ಗೊತ್ತಿದೆ.
ಹಾಂ ಹಾಂ,
ನಾವು ಪುಟ್ಟ ಮಕ್ಕಳಾಗಿದ್ದಾಗಿಂದ ನಾವು ನೋಡಿದ್ದೀವಿ ಅವ್ರನ್ನ, ನಮಗೆ ನೆನಪಿದೆ. ಈಗಿನವರು ನಮ್ಮನ್ನು ನೆನೆಸ್ಕೊಂಡ್ರೆ ಸಾಕು ಅನಿಸುತ್ತೆ. ಏನು ಈಗಿನ ಯುವಕರು, ಈಗಿನ ಮಕ್ಕಳು ಕೂಡ ಗುರುತಿಸ್ತಾರೆ ನಮ್ಮನ್ನು, ಇಲ್ಲ ಅಂತಲ್ಲ.
ಹೌದು, ಕರೆಕ್ಟು. Because ಇತ್ತೀಚಿನ ಹೀರೋಗಳ ಜೊತೆನೂ ನೀವು ಆ್ಯಕ್ಟ್ ಮಾಡ್ತೀರಾ.
ಯಾಕೆ ಅಂದರೆ ಅವ್ರ ತಂದೆ ತಾಯಿಗಳು ನಮ್ಮ ಅಭಿಮಾನಿಗಳೇ ಅಲ್ವಾ.
ಹಾಂ, ಹೌದೌದು.
ನಾನು ಅಲ್ಲೆಲ್ಲೋ ದೂರದಲ್ಲಿದ್ದೀನಿ, ಅಥವಾ ನಮ್ಮ ಬ್ಯಾಂಕ್ ಜನಾರ್ದನ್ ದೂರದಲ್ಲಿದ್ದಾರೆ, ನಮ್ಮ ಹಿರಿಯ ಕಲಾವಿದರಿದ್ದಾರೆ, ಇಮಿಡಿಯೇಟು ಯೂಟ್ಯೂಬ್ ಹಾಕಿ ನೋಡಿ ಇವರೇ ಮಕ್ಕಳು ನಕ್ಬಿಡ್ತಾರೆ.
ಹಾಂ ಹಾಂ.
ಆವಾಗ ನಮ್ಮನ್ನು ನೋಡಿದ ತಕ್ಷಣ ಮಕ್ಕಳು ಖುಷಿ, ಅವ್ರ ತಲೆಯಲ್ಲಿ ಉಳ್ಕೊಂಬಿಟ್ಟಿದ್ದೀವಿ ನಾವು ಈಗಲೂ ಕೂಡ, ಸಣ್ಣ ಸಣ್ಣ ಮಕ್ಕಳು ತಲೆಯಲ್ಲಿ.
ಈಗ ನೋಡಿ, ನಮ್ಮ ಹರಿಕತೆ ಶೂಟ್ ಮಾಡೋಕ್ಕೆ ನೀವು ಕಿಂಗ್ಸ್ ಕ್ಲಬ್ ಒಳಗೆ ಬಂದ್ರಿ, ಬರ್ತಿದ್ದಾಗ ಎಂಟ್ರೆನ್ಸಲ್ಲಿ ಸಿಕ್ಕಿದ್ರು ಹಲವಾರು ಜನ.
ಹಾಂ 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 ಅಲ್ವಾ, ನೋಡಿದ್ರ
ನಿಮ್ಗೇನಂದ್ರು? ಸರ್ ನಮಸ್ಕಾರ ಸರ್,
ನಮಸ್ಕಾರ ಸರ್ ಅಂದರು.
ಒಂದು ಗೌರವ.
ಮೊದಲನೇ ಸರಿ ನಾವು ನೋಡ್ತಾ ಇರೋದು, ಮಾತಾಡ್ಸಿದ್ರಲ್ಲ. ನಾ ಬಂದು ಕ್ಯಾಬು ಚಾಲಕರು ನಂಬರ್ ತಗೊಂಡ್ರು, ಬರೋವಾಗಲೇ ನಂಬರ್ ಕೇಳಿದ್ರು.
ಅವರು ಅಭಿಮಾನಿ, ನಿಮ್ಮ ನಂಬರ್ ಬೇಕು ಅಂದರು.
ಅಯ್ಯೋ ನನ್ನ ಭಾಗ್ಯ ಸಾರ್, ಅಯ್ಯೋ ನೀವಾ ನಮ್ಮ ಕಾರಲ್ಲಿ ಕರ್ಕೊಂಡು ಅವ್ರ ಆ ತಾಯಿಯವ್ರಿಗೆ, ಅವ್ರ ಅಣ್ಣನಿಗೆ ಎಲ್ಲರಿಗೂ ಫೋನ್ ಮಾಡಿ ಹೇಳ್ತಾ ಇದ್ದಾರೆ.
ನಮ್ಮ ಕಾರ್ಲಿ ಕರ್ಕೊ ಬರ್ತಾ ಇದ್ದೀನಿ. ಅಯ್ಯೋ ಹೌದಾ, ಹತ್ತರಿ.
ಅವ್ರ ತಾಯಿಯವ್ರ ಹತ್ರ ಮಾತಾಡ್ಸ್ಬಿಟ್ರು ಅವರು. ಆಮೇಲೆ ಸರ್ ನಾವು ನಮ್ಮದು ಸಂಘ ಇದೆ, ಕಾರ್ಯಕ್ರಮಗಳು ಮಾಡ್ತಾಯಿರ್ತೀವಿ, ನಿಮ್ಮನ್ನು ಕರೆಸೇ ಕರೆಸ್ತೀವಿ, ಹಾಂ ನಿಮ್ಮ ನಂಬರ್ ಕೊಡಿ ಅಂತ ತಗೊಂಡ್ರಲ್ಲ.
ಹಾಂ, ನೀವು ಬರಬೇಕು. ಎಷ್ಟೋ ಜನ ಕಾಮಿಡಿ ಕಲಾವಿದರು ಹೀರೋಗಳು ಆಗ್ತಿದ್ದಾರೆ.
ವೇಸ್ಟ್ ಹೀರೋಗಳಾಗ್ತಾ ಇದ್ದಾರೆ, ಬಟ್ ಸಿನಿಮಾ ನೋಡಬೇಕಲ್ಲ ಜನ, ಥಿಯೇಟ್ರಿಗೆ ಬಂದು ನೋಡಬೇಕು.
ನೀವು ಇತ್ತೀಚಿನ ಸಿನಿಮಾ ಎಲ್ಲ ನೋಡ್ತೀರಿ?
ಹಾಂ ನೋಡ್ತೀನಿ.
ಥಿಯೇಟ್ರಿಗೆ ಹೋಗಿ ನೋಡ್ತೀರಿ?
ಆ ಥಿಯೇಟ್ರಿಗೆ ಸಮಯ ಇದ್ದರೆ ನೋಡ್ತೀನಿ.
ಹಾಂ,
ಅದು ನಾವು ಹೋಗೋಷ್ಟರಲ್ಲಿ ಸಿನಿಮಾನೇ ತೆಗೆದುಬಿಟ್ಟಿದ್ರೆ ಏನು ಮಾಡ್ತೀರಿ, ನೋಡೋಕ್ಕಾಗಲ್ಲ, ಅವಕಾಶ ಆಗಲ್ಲ.
ಕಷ್ಟ ಆಗ್ಬಿಡುತ್ತೆ. ನಿಮಗೂ ಬೇರೆ ಬೇರೆ ಸಿನಿಮಾ ಅಂದರೆ ತೆಲುಗು, ತಮಿಳು, ಮಲಯಾಳಂ ಆಫರ್ ಬರಲಿಲ್ವಣ ಅವಾಗೆಲ್ಲ?
ಮೊದಲು ಮಾಡಬೇಕಾಗಿದ್ದೇ ತೆಲುಗು ಸಿನಿಮಾ. ನಾನು
ಹೌದಾ?
ಹೆಂಗೆ ಅಂದರೆ, ನಾನು ಟೆನ್ನಿಸ್ಸು ಮತ್ತು ಶಟ್ಲು ಕೋಚು ಮಾಡ್ತಾಯಿದ್ದೆ.
ಹಾಂ ಹಾಂ
ಇಬ್ಬರು ಹೆಣ್ಮಕ್ಳು ಬರ್ತಾಯಿದ್ರು, ಇಬ್ಬರು ಅಂತ ಕಾಣ್ತದೆ, ಅವ್ರ ಮಗಳು ಬರ್ತಾಯಿದ್ರು.
ಹಾಂ ಹಾಂ.
KR ಪ್ರಭು ದೊಡ್ಡ ಡಿಸ್ಟ್ರಿಬ್ಯೂಟರು, ತೆಲುಗು ಸಿನಿಮಾಗಳೇ ಜಾಸ್ತಿ ತಗೋತಾಯಿದ್ರು.
ಓಕೆ ಓಕೆ.
ರಂಗರಾವ್ ರೋಡಲ್ಲಿ ಅವರ ಮನೆ ಹೆಸರೇ ಶಂಕರಾಭರಣಂ ಅಂತಿದೆ, ಇವತ್ತಿಗೂ ಇದೆ ಮನೆ. ಅವ್ರ ಮಗಳಿಗೆ ಕೋಚ್ ಮಾಡ್ತಾಯಿದ್ದೆ ನಾನು.
ಓ
ಅದೇ ಏಜೆ, ಆ ಹುಡುಗಿಗಿಂತ ನಾನು ಒಂದು 2 ವರ್ಷ ದೊಡ್ಡವನಿರ್ಬೇಕಷ್ಟೇ.
ಹ್ಞೂ ಹ್ಞೂ ಹ್ಞೂ.
ಕೋಚ್ ಮಾಡ್ತಾಯಿದ್ದೆ, ಚಿಕ್ಕ ವಯಸ್ಸಲ್ಲೇ ಕೋಚ್ ಆಗಿದ್ದೆ. ಸೊ ಅವ್ರಿಗೂ ನಮ್ಮ ತಂದೆಯವ್ರ ಹತ್ರ ಹೇಳಿದ್ದಾರೆ, ನಮ್ಮ ತಂದೆಯವರು ಹೇಳಿದ್ದಾರೆ ಅವ್ರಿಗೆ, ಡ್ರಾಮಾ ಹುಚ್ಚು ನಾಟಕ ನನ್ನ ಮಗನಿಗೆ ನಾಟಕಗಳು ಮಾಡ್ತಾ ಇರ್ತಾನೆ ಅಂತಂದಾಗ, ತೆಲುಗು ಚಿತ್ರಕ್ಕೆ ಇಂಡಸ್ಟ್ರಿಗೆ ನಾನು ಪರಿಚಯ ಮಾಡಿಸ್ತೀನಿ ಬಿಡಿ ಅಂತ ಅಂದ್ಬಿಟ್ಟು ನನ್ನ ಫೋಟೋ ತಗೊಂಡಿದ್ದರು ಅವರು.
ಓ
ಡೆಫಿನೆಟಾಗಿ ಕೊಡಿಸ್ತೀನಿ, ಮಾಡಿಸ್ತೀನಿ ಅಂತೇಳಿ. ಅದು ಅಂಥ ದೊಡ್ಡ ಡೈರೆಕ್ಟ್ರು ಸಿನಿಮಾಗೆ ನೆಕ್ಸ್ಟು ನಾನು ಪಾತ್ರ ಮಾಡಬೇಕಾಗಿತ್ತು.
ಹಾಂ ಹಾಂ ಹಾಂ. ಓಕೆ.
ಆದರೆ ನನ್ನ ಒಬ್ಬರು ನಿರ್ದೇಶಕರು ಅವ್ರದ್ದು ಕಲಾ ತಂಡ ಕೂಡ ಇತ್ತು.
ಹಾಂ ಹಾಂ
ಅವ್ರ ಕಲಾ ತಂಡದಲ್ಲಿ ನಾಟಕ ಮಾಡ್ತಾಯಿದ್ದೆ.
ಹಾಂ.
ಆಮೇಲೆ ಸಿನಿಮಾ ನಿರ್ದೇಶಕರು ಕೂಡ ಆಗಿದ್ದರು ಅವರು.
ಓಕೆ.
ನಾನು ಫೋಟೋ ಇಲ್ಲಿ ಹೊಟ್ಟೆಯಲ್ಲಿ ತುರ್ಕೊಂಡು ಹೋಗ್ತಾಯಿದ್ದೆ ಗಾಂಧಿನಗರದಲ್ಲಿ. ಅವ್ರು ಎದುರುಗಡೆ ಸಿಕ್ಬಿಟ್ಟು, ಏನು ಇಲ್ಲಿ ಅಂತಂದರು.
ಹ್ಞೂ ಹ್ಞೂ.
ಇಲ್ಲಿ ಒಬ್ಬರು ನೋಡಬೇಕಾಗಿತ್ತು. ಅಲ್ಲ, ಇಲ್ಲಿ ಇರೋದೇ ಸಿನಿಮಾ ಆಫೀಸುಗಳು, ಸಿನಿಮಾ ಥಿಯೇಟ್ರು. ಒಂದು ಸಿನಿಮಾಗೆ ಹೋಗ್ಬೇಕು, ಇಲ್ಲ ಅಂದರೆ ಸಿನಿಮಾ ಆಫೀಸ್ಗೆ ಹೋಗ್ಬೇಕು. ಸಿನಿಮಾ ಥಿಯೇಟ್ರೆಲ್ಲ ಮೇನ್ ರೋಡ್ ಆ ಕಡೆ ಇದೆ, ಈ ಕಡೆ ಎಲ್ಲಿ ಹೋಗ್ತಾ ಇದ್ದೆ? ಒಳಗಡೆ ಗಾಂಧಿನಗರದ ಒಳಗಡೆ ವಜ್ರೇಶ್ವರಿ ಆಫೀಸ್ ಮುಂದೆ ಆ ರೋಡಲ್ಲಿ ಹೋಗ್ತಾ ಇದ್ದೀನಿ.
ಹಾಂ, ಓಕೆ, ಗೊತ್ತಾಯಿತು. ಹಾಂ,
ಹಾಂ, ಎಲ್ಲಿಗೆ ಹೋಗ್ತಾ ಇದೆಯಾ? ಹಿಂಗೆ ಡಿಸ್ಟ್ರಿಬ್ಯೂಟ್ರ್ ಆಫೀಸ್ಗೆ ಹೋಗ್ತಾ ಇದ್ದೀನಿ ಅಂತ ಆಮೇಲೆ ಹೇಳಿದೆ. ಫೋಟೋ ಕೇಳಿದರು, ಎಲ್ಲಿ ಫೋಟೋ ಅಂದರು. ಇಲ್ಲಿದೆ ಅಂತ ಅಂದ್ಬಿಟ್ಟು ಕವರ್ ತೆಗೆದೆ, ತೋರಿಸ್ದೆ. ಓ ಅಲ್ಲ, ನಾನು ಸಿನಿಮಾ ಡೈರೆಕ್ಟ್ರ್ ಅಂತ ಗೊತ್ತಿಲ್ವ ನಿನಗೆ? ಗೊತ್ತಲ್ಲ ಸರ್. ಮತ್ತು ಅಲ್ಲಿ ಇಲ್ಲಿ ಯಾಕೆ ಹೋಗಿ ಚಾನ್ಸ್ ಕೇಳೋಕೆ ಹೋಗ್ತೀಯಾ? ನಾನೇ ಡೈರೆಕ್ಟ್ರು, ನನ್ನ ಜೊತೆಲೇ ಅಸಿಸ್ಟೆಂಟಾಗಿ ಇದ್ಬಿಡು.
ಯಾರು ಹೇಳಿದ್ದಿದ್ದನ್ನ?
ವೇಮಗಲ್ ಜಗನ್ನಾಥ್ ರಾವ್ ಅವ್ರದ್ದು ತುಳಸಿ ದಳಗೆ ಅಸಿಸ್ಟೆಂಟಾಗಿ ವರ್ಕ್ ಮಾಡಿದ್ದೀನಿ.
ಹಾಂ, ಓಕೆ, ಹೌದು,
ಅದಕ್ಕೂ ಮುಂಚೆ ಅವ್ರದ್ದು ಒಳ್ಳೆ ನಿರ್ದೇಶಕರು.
ಅದ್ಭುತ ನಿರ್ದೇಶಕರು ಸರ್, ಒಳ್ಳೊಳ್ಳೆ ಸಿನಿಮಾಗಳು ಮಾಡಿದ್ದಾರೆ.
ಅಂಥ ನಿರ್ದೇಶಕರು ಇವತ್ತು ಬೇಕಾಗಿತ್ತು.
ಸೊ ಅವ್ರ ಕರೆಕ್ಟ್,
ಸಸ್ಪೆನ್ಸ್ ಮೂವಿ ಮಾಡೋರು. ಒಂದು ಸುನಿಲ್ ಕುಮಾರ್ ದೇಸಾಯಿ ಅವರು, ಒಂದು ಇವರು. ಒಳ್ಳೆ ಸಿನಿಮಾ.
ಅವ್ರಿಗೆ ಅಸಿಸ್ಟೆಂಟ್ ಆಗಿದ್ದೀರಿ ಸರ್ ಅವ್ರಿಗೆ?
ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ.
ಹಾಂ,
ಆಮೇಲೆ RN Jayagopal ಅವ್ರಿಗೆ ಹೃದಯ ಪಲ್ಲವಿ ಸಿನಿಮಾ, ಅವರೇ ಡೈರೆಕ್ಟರ್ ಆ ಪಿಕ್ಚರ್ಗೆ.
ಹೌದು.
ಅವ್ರ ಬ್ರದರ್ RNK Prasad cameraman, Sudarshan ಅವರು ಪಾತ್ರ ಮಾಡಿದರು ಅದರಲ್ಲಿ. ಶ್ರೀನಾಥ್ ಅವರು, ಚರಣ್ ರಾಜು, ಗೀತಾ, ಪವಿತ್ರ, ಒಳ್ಳೊಳ್ಳೆ ನಟರು.
ಹೆಂಗೆ ನೆನಪಿದೆ ಸರ್ ನಿಮ್ಗೆ ಈಗಲೂ? ಭಲೆ ಭಲೆ.
ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದೆ. MD Sridhar ಕೂಡ ಅಸಿಸ್ಟೆಂಟೇ ಆ ಹೃದಯ ಪಲ್ಲವಿಗೆ.
ಹಾಂ, ಡೈರೆಕ್ಟರ್ ಈ ಡೈರೆಕ್ಟರ್ MD Sridhar ಅವಾಗ ಅಸಿಸ್ಟೆಂಟು.
ಆವಾಗ ಅಸಿಸ್ಟೆಂಟು, ಅವ್ರ ಕೈ ಕೆಳಗೆ ನಾನು.
ಹಾಂ, ಓಕೆ. ಹತ್ತರಿಗೆ.
ಹಾಂ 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 ಹಂಗೆ.
<laughs> ಸೊ
ಅದರಲ್ಲಿ ಒಂದು ಸಾಂಗಲ್ಲಿ ಬೊಕ್ಕೆ ತೊಗೊಂಡೋಗಿ ಕೊಡೋದು, ಹೀರೋಗೇನೋ ಇರಬೇಕು, ಹೀರೋಗೋ ಹೀರೋಯಿನ್ಗೋ ಬೊಕ್ಕೆ ತೊಗೊಂಡೋಗಿ ಕೊಡೋದು.
ಹಾಂ ಹಾಂ, ಅದು ನೀವಾ?
ಅದು ನಾನು ಮಾಡಬೇಕು ಅಂತಿದ್ದೆ, MD Sridhar ಮಾಡ್ಬಿಡೋದಾ?
ಹಾಂ,
ಏ ನಾನು ಮಾಡ್ತೀನಿ ಕಣೆ ಅದು ಅಂತಂದರೆ, ಏ ಸುಮ್ಮನೆ ಇನ್ನೂ ನೀನು ಹೊಸಬ ನೀನು ಅಂತಂದ್ಬಿಟ್ಟು ಆತನೇ ಮಾಡ್ಬಿಟ್ಟು.
ಈಗ ಒಂದು ನೋಡಿ, ಒಂದು ಪಾತ್ರಕ್ಕೆ ಎಷ್ಟು ಹಪಹಪಿತನ ಇತ್ತು ಆಗ.
ಹ್ಞೂ,
ಯಾವಾಗಲಾದ್ರು ಫ್ರೀ ಆದ ಗಾಂಧಿನಗರಕ್ಕೆ ಹೋಗಿದ್ದೀರಿ ಇವಾಗ?
ಆ ಒಂದು ಹಳೆ ನೆನಪುಗಳನ್ನ ನೆನೆಸ್ಕೋತೀನಿ.
ಹಾಂ, ಓಕೆ.
ಜನಾರ್ದನ್ ಹೋಟೆಲ್,
ಅದು ಎಲ್ಲರಿಗೂ ಮೊದಲಿಂದನೂ ಫೇವ್ರೇಟ್.
ಅಣ್ಣವರು ಅಲ್ಲಿ ಕತೆ ಕೇಳೋಕ್ಕೆ ಪಾರ್ವತಕ್ಕವರು ಬರ್ತಾಯಿದ್ರು. ಭಾರ್ಗವ ಸರ್ ಅಲ್ಲೇ ರೂಮು, ಚಿ ಉದಯಶಂಕರ್ ಸಾರು, ಕುಣಿಗಲ್ ನಾಗಭೂಷಣ್ ಅವರು ಅಲ್ಲೇ. ಸೊ ಅಲ್ಲಿ ಒಂದು ಸರಿ ಅಲ್ಲೇ ಇರಬೇಕು ಅಂತ ರೂಮ್ ಹಾಕ್ಕೊಂಡೆ. ಆಸೆ ಆಯಿತು. ನಾನು ನಮ್ಮ ಫ್ರೆಂಡು, ನಮ್ಮ ರಾಜಕಾರಣದವರು, ಅಲ್ಲೇ ರೂಮ್ ಹಾಕಿ ಇಬ್ಬರು ಅಲ್ಲೇ ಇದ್ವಿ. ಆಮೇಲೆ ಕನಿಷ್ಕದಲ್ಲಿ ಲಾಸ್ಟ್ ಇಯರ್ ರೂಮ್ ಹಾಕಿದ್ದೆ, ಅಲ್ಲಿದ್ದೆ.
ಹಾಂ, ಗಾಂಧಿನಗರ ಕನಿಷ್ಕ ಅಂದ್ರೆ ಅದೊಂಥರ.
ಅದೊಂಥರ ಕನಿಷ್ಕದಲ್ಲಿ ಇವತ್ತಿಗೂ ಕೂಡ ಯಾವಾಗಲೂ ಒಂದು 3 ತಿಂಗಳಿಗೋ 4 ತಿಂಗಳಿಗೋ ಒಂದು ಸರಿ ತಿಂಡಿ ತಿನ್ನೋಕೆ ಹೋಗ್ತೀನಿ.
ಹೌದಾ?
ಇವಾಗೆಲ್ಲ ತುಂಬ ಚೆನ್ನಾಗಿ ಮಾಡಿಬಿಟ್ಟಿದ್ದಾರೆ, ಒಳ್ಳೆ ಹೋಟೆಲ್ ಆಗಿದೆ.
ಚೆನ್ನಾಗಿ ಮಾಡಿದ್ದಾರೆ, ಹೌದು. Correct correct correct.
ಹಾಂ, ನೆನಪಾಗುತ್ತೆ, ಓಡಾಡ್ತಾ ಇರ್ತೀನಿ.
ಸೊ ಹಳೇದೆಲ್ಲ ನೆನಪಾಗುತ್ತೆ ನಿಮಗೆ? ಹಳೇ ನಿಮ್ಮ ಕಾಲದ ಕಲಾವಿದ್ರ ಜೊತೆ ಟಚ್ಚಲ್ಲಿ ಇದ್ದೀರಿ ಸರ್?
ಹಾಂ, ಟಚಲ್ಲಿರ್ತೀನಿ.
ಮಾತಾಡ್ತಿರ್ತೀರಿ? ಮಾತಾಡ್ತಿರ್ತೀರಿ?
ಹೊನ್ನಾವಳಿ ಕೃಷ್ಣ,
ಹಾಂ, ಓಕೆ.
ಡಿಂಗ್ರಿ ನಾಗರಾಜು, ರೇಖಾದಾಸು, ದೊಡ್ಡಣ್ಣವರು, ಉಮೇಶ್ ಅವ್ರಿಗೂ ಫೋನ್ ಮಾಡ್ತೀನಿ.
ಹ್ಞೂ. ದೊಡ್ಡಣ್ಣ ಅವರು, ಉಮೇಶ್ ಅವರು. ಉಮೇಶ್ ಅವರು ತುಂಬ ದೊಡ್ಡವರಲ್ಲ.
ಹಾಂ, ದೊಡ್ಡವರು.
ಹಾಂ, ಹುಷಾರ್, ಮೊನ್ನೆ ಬೇರೆ ಹುಷಾರಿರಲಿಲ್ಲ, ಬಿದ್ದಿದ್ದು ಮಾಡ್ಕೊಂಡ್ರು.
ರೀಸೆಂಟ್ ಹುಷಾರಿರಲಿಲ್ಲ, ಹೋಗಿ ನೋಡ್ಕೊಂಬಂದು ಮಾತಾಡ್ಸ್ಕೊಂಡು ಬಂದೆ.
ದೊಡ್ಡಣ್ಣವರು ಹುಷಾರಿಲ್ಲ, ಅವರು ಬಿದ್ದಿದ್ದು ಮಾಡ್ಕೊಂಡ್ರು.
ಹೌದೌದೌದು, ಹುಷಾರಿಲ್ಲ.
ಏನಾದ್ರು ಒಂದು ಕೆಲಸ ಇನ್ನೂ ಮಾಡಿಲ್ಲ ನಾನು, ನಂಗೆ ತುಂಬ ಆಸೆ ಇದೆ ಮಾಡಬೇಕು ಅಂತ ಏನಾದ್ರು ಇದೆಯಾ ಸರ್?
ಮತ್ತೆ ಹೀರೋ ಮಾಡಬೇಕು ಅಂತ ಆಸೆ ಆಗ್ತಾಯಿದೆ.
ಇಲ್ಲೂ ಕಾಮಿಡಿ ಮಾಡ್ತಿದ್ದೀರಾ ನೀವು?
<laughs> ಇಲ್ಲ, ನಿಜ ಮಾಡಿದ್ದೀನಿ ಹೀರೋ.
ಹೌದಾ?
ಅಪ್ಪ ನಂಜಪ್ಪ, ಮಗ ಗುಂಜಪ್ಪ.
ಕರೆಕ್ಟು.
ಹಾಂ,
ಮತ್ತೆ ಹೀರೋ ಆಗಬೇಕು ಅಂದ್ರೆ ಇವಾಗ?
ನನ್ನ ವಯಸ್ಸಿಗೆ ತಕ್ಕನಾಗೆ ಸ್ವಲ್ಪ ಬಣ್ಣ ಗಿಣ್ಣ ಬಳ್ಕೊಂಡು ಎಲ್ಲ ಆ ಥರದ್ದೊಂದು ಕತೆ.
ಓ, ಹಂಗ ಅದು. ಹಾಂ ಹಾಂ ಹಾಂ, ಆ ಥರದ್ದೊಂದು ಕತೆ.
ಈಗೊಂದು ಮುಖ್ಯ ಪಾತ್ರನೂ ಒಂದು ಮಾಡ್ತಾಯಿದ್ದೀನಿ, ಶಾಲೆ ಸಂಬಂಧಪಟ್ಟಿದ್ದು, ಮಕ್ಕಳ ಚಿತ್ರ. ಅದರಲ್ಲಿ ಭಾಳ ಮುಖ್ಯವಾದ ಪಾತ್ರ.
ಸೊ ನಿರ್ದೇಶಕರು ಆ ಥರ ಉಪಯೋಗಿಸ್ಕೋಬೇಕು ನಮ್ಮನ್ನ ಅಂತ ಹೇಳ್ತಿದ್ದೀರಿ.
ಉಪಯೋಗಿಸ್ಕೋಬೇಕು, ನಮ್ಮ ವಯಸ್ಸಿಗೆ ತಕ್ಕನಾಗೆ ಉಪಯೋಗಿಸ್ಕೋಬೇಕು. ಹೆಂಗೆ ಬೇಕೋ ಅವರು ಬದಲಾವಣೆ ಮಾಡಬೇಕಪ್ಪ ಅನ್ನೋದು ಒಂದು ನಮ್ಮ ಬಗ್ಗೆ ಒಂದು ಕನಿಕರ ಅನ್ಬೋದ ಅಥವಾ ಅಭಿಮಾನ ಅನ್ಬೋದ, ಆ ಥರನಾರು ಕರಿಬೇಕು.
ನಂಗೆ ನಿಜವಾಗ್ಲೂ ಖುಷಿ ಆಯಿತು. ಅಂದರೆ ನಾನು ತುಂಬ ತಿಂಗಳುಗಳಿಂದ ಕಾಯ್ತಾ ಇದ್ದಿದ್ದು ಇಂಟರ್ವ್ಯೂ ಇದು.
ಅಯ್ಯೋ, ಏನು ನೂರಾರು ಜನ ಫೋನ್ ಮಾಡ್ತಾರೆ ಯೂಟ್ಯೂಬ್, ಪ್ರತಿ ದಿವಸ ಒಬ್ಬರಲ್ಲ ಇಬ್ಬರು ಮಾಡೇ ಮಾಡ್ತಾರೆ. ಆದರೆ ಇಲ್ಲ, ನಿಮ್ಮ ಹೆಸರೇ ಫಸ್ಟ್ ಹೇಳಿರೋದು ನಾನು ಸಂದರ್ಶನದಲ್ಲಿ ಹಳೆ ಬೇರೆದ್ರಲ್ಲಿ ನೋಡಿ ಪ್ರೀತಿ ಇದೆ.
ಸೊ ಏನೋ ನಾನು ಪುಣ್ಯವಂತ,
ಅಯ್ಯೋ, ಪುಣ್ಯವಂತ ಅನ್ಬೇಡಿ.
ನಾನು ಭಾಗ್ಯವಂತ, ನಾನು ಅದೃಷ್ಟವಂತ.
ಅಲ್ಲ
Because ಅಣ್ಣ ನೀವು ಒಪ್ಕೊಂಡು ಬಂದ್ರಿ
ಅಲ್ಲ, ಇವತ್ತಿಗೂ ಕೂಡ ನನ್ನನ್ನು ಸಂದರ್ಶನ ಮಾಡಬೇಕು ಅನ್ನೋದು ಒಂದು ಆಸೆ ನಿಮ್ಮದು.
ಅಣ್ಣ.
ಇವತ್ತು ನಿಮಗೂ ಆಸೆ, ನನಗೂ ಆಸೆ ಇತ್ತು.
Thank you ಅಣ್ಣ,
ಫಸ್ಟು ನಿಮಗೆ ಮುಗಿಸ್ಕೊಟ್ಬಿಡ್ಬೇಕು ನಾನು ಅಂತ ಬಂದಿದ್ದೀನಿ ಇವತ್ತು.
thank you ಅಣ್ಣ. ಹೋಪ್ ಈ ಹರಿಕತೆ ಇಷ್ಟ ಆಯಿತು ನಿಮಗೆ.
ಖಂಡಿತ ಇಷ್ಟ ಆಯಿತು. ಆಮೇಲೆ ಹರಿಕತೆ ಜೊತೆಗೆ ನನಗೆ ಇದು ಭಾಳ ಇಷ್ಟ ಆಯಿತು, ಈ ಮೈಕು,
ಏನಿ ಮೈಕಾ? ಇದು ಹರಿಕತೆ ಮೈಕು.
ಹರಿಕತೆ ಮೈಕು. ನೀವು ಇಲ್ಲಿ ಬಂದ ತಕ್ಷಣ ಸರ್ ಇದು ಹರಿಕತೆ ಮೈಕು ಅಂದರೆ ಹೆಂಗೆ ಹರಿಕತೆ ಮೈಕು? ಹೌದು, ಗುರಾಜುಲು ನಾಯ್ಡು ಅವ್ರದ್ದು, ಮಾಲೂರು ಸಣ್ಣಪ್ಪನವರು, ಇವರೆಲ್ಲ ಹರಿಕತೆ ಮಾಡ್ತಿದ್ದಿದ್ದೇ ಇದರಲ್ಲಿ.
Correct. All India Radio mic ಇದ್ದದ್ದು ಹಿಂಗೇನೆ.
ಇದೇ ಥರನೇ, ಈ ಥರದ ಮೈಕಲ್ಲೇ ನಾನು ಸಣ್ಣ ಮೊದಲು ಇದು ಮಕ್ಕಳ ನಾಟಕ ಆಗಿದೆ ನಂದು ಇದರಲ್ಲಿ, ಆಕಾಶವಾಣಿಯಲ್ಲಿ.
ಹೌದು, ಆಕಾಶವಾಣಿಲಿ. ಓ, ಈ ಮೈಕು ನಿಮಗೂ ಸಂಬಂಧ ಇದೆ.
ಸಂಬಂಧ ಇದೆ.
<laughs> ಓಕೆ.
ಅದು ಒಂದು ಬಹಳ ನನಗೆ ಖುಷಿ ಆಯಿತು. ಇದು ಹಿಂಗೆ ಉಳಿಬೇಕಿದು ಇನ್ನು. <laughs>